ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ಬೆಲ್ ಐಕನನ್ನು ಒತ್ತೋದನ್ನು ಮರೆಯಬೇಡಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋಕ್ಕೆ ನಮಗೆ ಇನ್ಸ್ಪಿರೇಷನ್ ದೊರೆಯುತ್ತೆ. ಈ ವಿಡಿಯೋದಲ್ಲಿ ನಾನು ವರ್ಷ 2024ರ ಅಕ್ಟೋಬರ್ ತಿಂಗಳಿನ ತುಲಾರಾಶಿಯವರ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಗೋಚಾರ ಫಲ ಇದು. ಗ್ರಹಗತಿಗಳ ಚಲನೆಗೆ ಅನುಗುಣವಾಗಿ ಕಾಣ್ತಕ್ಕಂತಹ ಗೋಚಾರ ಫಲವನ್ನು ಮಾತ್ರ ನಾನು ಹೇಳ್ತೇನೆ. ನಿಖರವಾದ ಭವಿಷ್ಯವನ್ನು ತಿಳ್ಕೊಳ್ಬೇಕಾದ್ರೆ ನಿಮ್ಮ ಜನ್ಮಜಾತಕವನ್ನು ನುರಿತ ಜ್ಯೋತಿಷಿಗಳಲ್ಲಿ ತೋರಿಸ್ಕೊಳ್ಳೇಬೇಕಾಗುತ್ತೆ. ಆದರೆ ಹೆಚ್ಚಿನ 70 ಭಾಗದಷ್ಟು ಗೋಚಾರ ಫಲದಲ್ಲಿ ಸರಿಯಾದಂತಹ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ತುಲಾರಾಶಿಯವರ ಬಗ್ಗೆ ಹೇಳೋದಾದರೆ, ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯಲ್ಲಿ ಅಡ್ಡಿ ಆತಂಕ ಕಾಣಿಸ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ಹಿನ್ನಡೆ ಕಾಣಿಸ್ತಾ ಇದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಮನಸ್ಸನ್ನು ಬೇರೆ ಕಡೆಗೆ ತೇಲಿ ಹೋಗಲಿಕ್ಕೆ ಬಿಡದೆ ವಿದ್ಯಾರ್ಜನೆಗೆ ಮಾತ್ರ ಬಳಸಲೇಬೇಕಾಗುತ್ತೆ. ಇಲ್ಲ ಅಂತೇಳಿ ಹೇಳಿದರೆ ನೀವು ಇಷ್ಟು ದಿವಸ ಗಳಿಸಿದಂಥ ವಿದ್ಯಾರ್ಜನೆಯಲ್ಲಿ ಯಶಸ್ಸನ್ನು ಕಾಣೋದು ತಪ್ಪುತ್ತೆ. ಅಂದರೆ ನಿಮಗೆ ಫೇಲ್ಯೂರ್ಸ್ ಆಗ್ಬೋದು. ಸ್ವಲ್ಪ ಎಚ್ಚರಿಕೆ ಇರಬೇಕು. ಇನ್ನು ವೃತ್ತಿ ರಂಗದಲ್ಲಿ ಕಾರ್ಯವೈಖರಿಯಿಂದ ಇತರರಿಗೆ ಅಸೂಯೆ ಆಗುತ್ತೆ. ಅಂದರೆ ಅತಿ ಸ್ಮಾರ್ಟಾಗಿ ನೀವು ಕೆಲಸವನ್ನು ಮಾಡ್ತೀರಾ, ಎಲ್ಲರೂ ಒಪ್ಪುವ ರೀತಿಯಲ್ಲಿ ಕೆಲಸವನ್ನು ಮಾಡೋದ್ರಿಂದ ಉಳಿದವರಿಗೆ ನಿಮ್ಮ ಮೇಲೆ ಅಸೂಯೆ ಬರುತ್ತೆ. ನಿಮ್ಮ ವರ್ಚಸ್ಸನ್ನು, ನಿಮ್ಮ ಕಾರ್ಯಕ್ಷಮತೆಯನ್ನು, ನಿಮ್ಮ ಯಶಸ್ಸನ್ನು ಹಾಳು ಮಾಡಲಿಕ್ಕೆ ಹಿತಶತ್ರುಗಳು ಕಾಡ್ತಾನೆ ಇರ್ತಾರೆ. ಬಹಳ ಎಚ್ಚರಿಕೆಯಿಂದ ನೀವು ಕಾರ್ಯ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಇರಬೇಕು. ಸೂಕ್ಷ್ಮವಾಗಿ ಎಲ್ಲರನ್ನ ಗಮನಿಸಬೇಕು. ಜೊತೆಯಲ್ಲಿ ಇದ್ದಾರೆ ಅಂದ ತಕ್ಷಣ ಅವರು ನಮ್ಮ ಹಿತೈಷಿಗಳೇ ಆಗಿರ್ತಾರೆ ಅನ್ನೋದು ಖಂಡಿತ ತಪ್ಪು. ಅಲ್ಲಿ ಹಿತಶತ್ರುಗಳು ಅವರಾಗಿರ್ಬೋದು, ನಿಮ್ಮ ಹಿನ್ನಡೆಗೆ ಅವರು ಕಾರಣ ಆಗಬಹುದು. ಎಚ್ಚರ ಇಟ್ಕೊಳ್ಳಿ. ಇನ್ನು ಆರ್ಥಿಕ ಸ್ಥಿತಿ ನಿಮಗೆ ಉಜ್ವಲವಾಗಿಯೇ ಇರುತ್ತೆ, ಪರವಾಗಿಲ್ಲ. ಆವಾಗವಾಗ ಸ್ವಲ್ಪ ಸಂಕಷ್ಟ ಬರುತ್ತೆ. ಹಾಕಿದ ದುಡ್ಡು ಎಲ್ಲೋ ಹೋಗಿರುತ್ತೆ, ಕೊಟ್ಟ ದುಡ್ಡು ವಾಪಸ್ ಬರೋದಿಲ್ಲ. ಅಕಸ್ಮಾತ್ ಸಾಲ ಮಾಡಿದರೆ ಅದನ್ನು ತೀರ್ಸೋಕ್ಕಾಗೋದಿಲ್ಲ. ಬಡ್ಡಿ ಮೇಲೆ ಬಡ್ಡಿ ಏರಿ ಅದು ಇನ್ನೂ ದೊಡ್ಡ ಬೃಹತ್ ಮೊತ್ತವಾಗಿ ಕೂತು ನಿಮ್ಮನ್ನು ಕಾಡಬಹುದು. ಎಚ್ಚರ ಎಚ್ಚರ ಇರಬೇಕು. ಹಣಕಾಸಿನ ವಿಚಾರದಲ್ಲಿ ಬಹಳ ಎಚ್ಚರ ಇರಬೇಕು ತುಲಾರಾಶಿಯವರು. ಆರೋಗ್ಯ ಸಾಧಾರಣವಾಗಿರುತ್ತೆ ನಿಮಗೆ. ನೀವು ನೆನೆಸ್ಕೊಂಡೇ ಇರಲ್ಲ ಅಂಥ ಖರ್ಚು ವೆಚ್ಚಗಳು ದಿಢೀರಂತ ಬರುವಂಥ ಚಾನ್ಸಸ್ಸು ಇರುತ್ತೆ. ಇನ್ನು ವೈಯಕ್ತಿಕ ಜೀವನದಲ್ಲಿ, ಸಾಂಸಾರಿಕ ಜೀವನದಲ್ಲಿ ಸಾಧಾರಣವಾಗಿ ತೃಪ್ತಿದಾಯಕವಾಗಿ ಇರುತ್ತೆ. ಅಂತಹ ಕಷ್ಟಕರವಾದಂಥ ಪ್ರಸಂಗಗಳೇನೂ ಬರೋದಿಲ್ಲ. ಆರಕ್ಕೇರಲ್ಲ ಮೂರಕ್ಕೆ ಇಳಿಯಲ್ಲ ಅನ್ನೋ ರೀತಿಯಲ್ಲಿ ಸಮಾನಾಂತರವಾಗಿ ಸಾಗ್ತಾ ಇರುತ್ತೆ ಜೀವನ. ಇನ್ನು ಧಾರ್ಮಿಕ ಸ್ಥಳಗಳಿಗೆ ನೀವು ಭೇಟಿ ಕೊಡಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ಅದನ್ನು ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಸಕ್ಸಸ್ ಆಗುತ್ತೆ. ಇಲ್ಲ ಅಂತೇಳಿ ಹೇಳಿದರೆ ಅಲ್ಲಿ ಎಡರು ತೊಡರುಗಳು ಕಾಣಿಸ್ತಕ್ಕಂತಹ ಸಂದರ್ಭಗಳಿದ್ದಾವೆ. ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಮಾತು ವ್ಯವಹಾರಗಳಲ್ಲಿ ಸ್ವಲ್ಪ ಫಿಲ್ಟರ್ ಮಾಡಿ ಮಾತಾಡಿ, ವ್ಯವಹಾರಗಳು ಸ್ವಚ್ಛವಾಗಿರಲಿ. ಏನೇನೋ ಮಾಡೋಕ್ಕೆ ಹೋಗಿ ಸ್ವಲ್ಪ ಲಾಭ ಮಾಡ್ತೀನಿ ಅಂತೇಳಿ ಹೇಳಿ ಅಡ್ಡದಾರಿಯಲ್ಲಿ ಹೋಗೋದಾಗಲಿ ಅಥವಾ ಇನ್ನೊಂದು ರೀತಿಯಲ್ಲಿ ಯೋಚನೆಯನ್ನು ಮಾಡೋದಾಗಲಿ ಮಾಡಬೇಡಿ. ನೇರವಾಗಿ ಕೆಲಸವನ್ನು ಮಾಡಿ, ನೇರವಾದ ಆರ್ಥಿಕತೆಯನ್ನು ಬಳಸಿ. ನೇರವಾದಂಥ ವ್ಯವಹಾರದಿಂದ ನಿಮಗೆ ಅತ್ಯಂತ ಶುಭವಾಗುತ್ತೆ. ನಾಲ್ಕಾರು ಜನರು ನಿಮಗೆ ಹೊಗಳೋ ರೀತಿಯಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡ್ತೀರಾ. ಅಡ್ಡದಾರಿಯನ್ನು ಹಿಡಿಯೋದು ಬೇಡ. ಹಾಗೆಯೇ ಯೋಚನೆ ಮಾಡಿ ನಿಮ್ಮ ವಿನಿಯೋಗವನ್ನು ಮಾಡಬೇಕು. ಪ್ರಥಮಾದ್ಯತೆ ಯಾವುದರಲ್ಲಿ ಇದೆ, ಪ್ರಥಮ ಆದ್ಯತೆ ಯಾವುದಕ್ಕಿದೆಯೋ ಅದಕ್ಕೆ ಮಾತ್ರ ನೀವು ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಅಗತ್ಯ ಇಲ್ಲದೆ ಇರ್ತಕ್ಕಂಥದ್ದು ಎಲ್ಲೋ ಒಂದು ಸ್ವಲ್ಪ ಮನಸ್ಸಿಗೆ ಬೇಕು ಅಂತ ಅನಿಸುತ್ತೆ, ಕೂಡಲೇ ಹೋಗಿ ಏನೋ ತೊಗೊಂಡು ಬರೋದು, ಲಕ್ಷಾಂತರ ರೂಪಾಯಿದು, ಸಾವಿರಾರು ರೂಪಾಯಿದು ಅಂಥದ್ದು ಏನೂ ಮಾಡೋಕ್ಕೆ ಹೋಗಬೇಡಿ. ಅನಾವಶ್ಯಕ ಇನ್ವೆಸ್ಟನ್ನು ಮಾಡಲಿಕ್ಕೆ ಹೋಗಲೇಬೇಡಿ. ಹಣಕಾಸು, ಭೂಮಿ ಖರೀದಿ, ಮನೆ ಖರೀದಿ, ಬಂಗಾರ ಖರೀದಿ ಇವೆಲ್ಲದರ ಮೇಲೂ ಸಹ ಸ್ವಲ್ಪ ಹಿಡಿತ ಇಟ್ಕೊಳ್ಳಿ. ಅದು ಅವಶ್ಯಕತೆ ಇದ್ದರೆ ಮಾತ್ರ. ಉದಾಹರಣೆಗೆ ಈಗ ಮದುವೆ ಇದೆ, ಬಂಗಾರವನ್ನು ಖರೀದಿ ಮಾಡಲೇಬೇಕು. ಇವಾಗಂತೂ ಬಂಗಾರದ ಬೆಲೆ ಆಕಾಶಕ್ಕೆ ಹೋಗಿ ಕೂತಿದೆ. ಆದರೂ ಅನಿವಾರ್ಯ, ಮನೆಯಲ್ಲಿ ಹೆಣ್ಮಗಳಿದ್ದಾಳೆ, ಧಾರೆ ಎರೆದು ಕೊಡಬೇಕು ಬಂಗಾರದ ಜೊತೆಗೆ. ಅಂತಹ ಪರಿಸ್ಥಿತಿಗಳಲ್ಲಿ ಅನಿವಾರ್ಯವಾಗಿ ಖರ್ಚು ಮಾಡಲೇಬೇಕು. ಅಂತಹವಕ್ಕೆ ಪ್ರಯಾರಿಟಿ ಮೇಲೆ ಖರ್ಚನ್ನು ಮಾಡಿ. ಮತ್ತು ಹೆಚ್ಚು ಧಾಮ್ ಧೂಮ್ ಅಂತ ಆಡಂಬರಕ್ಕೆ ಹೋಗದೆ ಎಷ್ಟು ಬೇಕೋ ಅಷ್ಟನ್ನೇ ಮಾತ್ರ ಬಳಸ್ಕೊಂಡಿದ್ರೆ ಅಕ್ಟೋಬರ್ ತಿಂಗಳು ತುಲಾರಾಶಿಯವರಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ. ಇನ್ನು ಮಕ್ಕಳ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ನಿಗಾ ಇಡಲೇಬೇಕಾಗುತ್ತೆ ನೀವು. ಇದಿಷ್ಟನ್ನು ಮಾಡಿದರೆ ತುಂಬ ಒಳ್ಳೆಯ ತಿಂಗಳು ಅಕ್ಟೋಬರ್ ಆಗಿರುತ್ತೆ ತುಲಾರಾಶಿಯವರಿಗೆ.
ತುಲಾರಾಶಿಯವರಿಗೆ ನವದುರ್ಗೆಯರು ಸರ್ವ ಸಂಪತ್ತನ್ನು, ಸರ್ವ ಯಶಸ್ಸನ್ನು ತಂದುಕೊಡಲಿ ಅಂತ ಆಶಿಸ್ತೇನೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.